ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದ ಡಾಕ್ಟರ್ ಬಿಆರ್ ಗವಾಯಿ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಮತ್ತು ಶೂ ತೂರಾಟ ಮಾಡಿದ ರಮೇಶ್ ಕಿಶೋರ್ ವಿರುದ್ಧ ಮಾನನಷ್ಟ ಮೊಕದ್ದಮೆ ಕ್ರಿಮಿನಲ್ ಕೇಸು ದಾಖಲಿಸುವ ಬಗ್ಗೆ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಹರಪನಹಳ್ಳಿ ತಾಲೂಕಿನಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಗೌರವಾನ್ವಿತ ಬಿಆರ್ ಗವಾಯಿ ಅವರ ಮೇಲೆ ನಡೆದಿರುವ ಅವಮಾನ ಖಂಡನೀಯ. ಗವಾಯಿಗಳ ಪೀಠದ ಮೇಲೆ ಏಕಾಏಕಿ ಶೂ ಎಸೆದಿರುವ ಘಟನೆ ನಮ್ಮ ರಾಷ್ಟ್ರದ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ವ್ಯವಸ್ಥೆ, ಭಾರತ ಸಂವಿಧಾನಕ್ಕೆ ಮಾಡಿದ ಅಪಮಾನವಾಗಿದೆ. ಈ ಕೃತ್ಯ ಎಸಗಿದ ಆರೋಪಿ ಕಿಡಿಗೇಡಿ, ಮನುವಾದಿ, ದೇಶ ವಿರೋಧಿ, ಕುತಂತ್ರವಾದಿ ರಾಕೇಶ್ ಕಿಶೋರ್ ಅವರ ಮೇಲೆ ಸೂಕ್ತವಾದ ತನಿಖೆ ನಡೆಸಿ ಕಠಿಣ ಶಿಕ್ಷೆ ನೀಡಿ ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕು ಅಂತ ಈ ಮೂಲಕ ಹರಪನಹಳ್ಳಿ ತಾಲೂಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಒತ್ತಾಯಿಸಿ ಹರಪನಹಳ್ಳಿ ಉಪತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕೆ ಮೈಲಪ್ಪ, ರಾಜ್ಯ ಸಂಘಟನಾ ಸಂಚಾಲಕರು ಮಾಂತೇಶ್ ಹರಿಯಮ್ಮನಹಳ್ಳಿ, ಕೆಆರ್ ಮಂಜಪ್ಪ, ಅಂಜಪ್ಪನ ಮಾದಿಹಳ್ಳಿ, ಎಚ್ ವೆಂಕಟೇಶ್ ಹಾಗೂ ಇತರರು ಉಪಸ್ಥಿತರಿದ್ದರು. ವರದಿ ಸೈಯದ್ ಶಾಮೀರ್, AB News Kannada, Davanagere.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರಿಗೆ.
ಸಂಘಟನೆ ಇವತ್ತು ದಲಿತ ಸಂಘಟನೆ ಬೆಂಬಲ ಕೊಟ್ಟು ದಲಿತ ಸಂಘಟನೆ ನೇತೃತ್ವದಲ್ಲಿ ಇವತ್ತು ಅವನು ಅರೆಸ್ಟ್ ಮಾಡಬೇಕು. ಅವನು ಇವತ್ತು ಆಗ್ಬಾರ್ದ ಕೆಲಸ. ಇವತ್ತು ಭಾರತ ಸಂವಿಧಾನವನ್ನ ಕಿತ್ತಕೊಂಡು ಸ್ನೇಹಿತರೆ, ಭಾರತ ಸಂವಿಧಾನವನ್ನ ಕಿತ್ತಕೊಂಡಿದ್ದಾರೆ ಇವತ್ತು RSS ಸಂವಿಧಾನ ಒಪ್ಪಲ್ಲ ಅವರು. ಇವತ್ತು ಯಾರು ಅಂದ್ರೆ ಒಂದ್ ಹೇಳ್ಕೊಂಡ್ರೆ ಸ್ನೇಹಿತರೆ, ಇವತ್ತು ನರೇಂದ್ರ ಮೋದಿ ಅವರು ಡೆಮೋಕ್ರಸಿಯಲ್ಲಿ ಪ್ರಧಾನಮಂತ್ರಿ ಆಗಿರೋದು. ಅವನೊಬ್ಬ ಚಾಯವಾಲ ಚಾಮರ ಪ್ರಧಾನಮಂತ್ರಿ ಆಗಿರೋ ಸ್ನೇಹಿತರೆ. ಅವನಿಗೆ ಗೊತ್ತು ಕಾನೂನು. ಇವತ್ತು ಜಡ್ಜ್ ಗೊತ್ತಿದೆ, ಓದಿ ಗೊತ್ತಾಗತ್ತು. ಅವ್ರು ಏನು ಓದಿಲ್ಲ. ಕುಟುಂಬಕ್ಕೆ ಚಾಮರ್ಗಿದ್ದಂತ ವ್ಯಕ್ತಿ ಇವತ್ತು ಏನೋ RSS ಅಲ್ಲಿ ಇರ್ತಕ್ಕಂಥವ್ರು, RSS ಧೋರಣೆ, ಬ್ರಾಹ್ಮಣ ಶಾಹಿಗಳು, ಪುರುಷ ಶಾಹಿಗಳು, ಇವ್ರು ನಾಶ ಆಗ್ಬೇಕು ಅಂತ ಹೇಳಿ ನಮ್ಮ ನೋಡ್ಲಿ ಸ್ನೇಹಿತರೆ. ಇವತ್ತು RSS ban ಮಾಡುವಂತಂದ್ರೆ ಇವತ್ತು ಕೇಂದ್ರ ಸರ್ಕಾರ ಅವರು ಇವತ್ತು ಅವನ್ನ ಮುಂದ್ಬಿಟ್ಕೊಂಡು ಇವತ್ತು ಅಲ್ಪಸಂಖ್ಯಾತರ ಮೇಲೆ, ಆ ದಲಿತರ ಮೇಲೆ, ಆ ಅಧಿಕಾರಿ ವರ್ಗ ಶಾಹಿ ಮೇಲೆ ಇವತ್ತು ಚಪ್ಪಲಿಯನ್ನು ವಹಿಸಿ.
ಈ ದಿನ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ತಿದ್ದೇನೆ. ನಿಮ್ಮನ್ನು ಅಧ್ಯಕ್ಷರು ಕಳಿಸ್ಕೊಡ್ತಾರೆ. ಹೋರಾಟ ಯಾವಾಗಲೂ ನೀವು ಮುಂದಿದ್ದ ನಿಮ್ಮಿಂದ ನಾವಿದ್ದ ನಿಮಗೆ ಸಕ್ಸಸ್ ಮಾಡ್ಕೊಡ್ತೀನಿ. ಹೋರಾಟ ಜಯವಾಗಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.